ಅಂದಾಜು ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ? ನಾಲ್ಕೈದು ತಿಂಗಳಿಂದ ಕೊಟ್ಟಿಲ್ಲ.
ಜೀವಂತವಾಗಿರುವ ಮಹಿಳೆ ಸತ್ತಿರೋದಾಗಿ ಘೋಷಿಸಿರುವ ಆಹಾರ ಇಲಾಖೆ.
ಇದು
ವಿಜಯನಗರ ಜಿಲ್ಲೆ ಕೂಡ್ಲಗಿ ಪಟ್ಟಣದ ಅಂಜಿನಮ್ಮ ಎನ್ನುವ ಮಹಿಳೆಯೋರ್ವಳು ಆಹಾರ
ಜಾಸ್ತಿ ಐತಿ. ನಾವು ಅಲ್ಲ ಹೇಳ್ದು ಒಟ್ಟು ಈಗ ನೆನಪಿರೋದು ನನಗೆ ಕೇಳಿನಕ್ಕ.
ಇದು ತೆಗಿಯಮ್ಮ, ಇದು ರೇಷನ್ ಕಾರ್ಡ್ ಎಷ್ಟು ಲಾಸ್ಟ್ ಯಾವಾಗ ತಗೊಂಬಂದಿದ್ದು ನೀನು?
ಇಲಾಖೆಯ ಎಡವಟ್ಟಿನಿಂದ ಜೀವಂತ ಕಣ್ಣೆದುರು ನಿಂತಿದ್ದರೂ ಕೂಡ ಆಹಾರ ಇಲಾಖಾಧಿಕಾರಿಗಳ ಪ್ರಕಾರ ಪಡಿತರ ಚೀಟಿಯಲ್ಲಿ
ಎಷ್ಟನೇ ತಾರೀಕು ಗೊತ್ತಾ?
ನಮ್ಮ ಹೆಸರು ಸಿರ್ಬಿ ಮಂಜುನಾಥ್ ಅಂತೇಳಿ, ಪಟ್ಟಣ ಪಂಚಾಯತಿ ಸದಸ್ಯರು, ಹತ್ತನೇ ವಾರ್ಡು.
ಮೃತಪಟ್ಟಿರುವುದಾಗಿ ಘೋಷಿಸಿದ್ದಾರೆ. ಇದನ್ನು ವಾರ್ಡ್ನ ಸದಸ್ಯರಾದ ಸಿರಿಬಿ ಮಂಜುನಾಥ್ ಮಾತನಾಡಿ ಆಹಾರ ಇಲಾಖೆಯ ನಿರ್ಲಕ್ಷ್ಯ ನಡೆಯನ್ನು ಖಂಡಿಸಿದ್ದಾರೆ.
ಈಗ ನಮ್ಮ ವಾರ್ಡಿನಲ್ಲಿ ಒಬ್ಬ ಮಹಿಳೆ ಕಡು ಬಡವಳು, ಅವಳಿಗೆ ದುಡ್ಕ ತಿನ್ನೋಕ್ಕೆ ಹೊಲನೂ ಇಲ್ಲ, ಇರೋಕ್ಕೆ ಮನೆಯೂ ಇಲ್ಲ. ಅಂಥವಳು ಪಾಪ ಬೇರೆಯವರ ಮನೆಯಲ್ಲಿ ಮುಸುರಿ ತೊಳೆದು ಜೀವನ ಮಾಡ್ತಾಳೆ. ಅಂಥ ಒಂದು ಮಹಿಳೆಯ ಕುಡು ಅಂಥ ಕುಟುಂಬಕ್ಕೆ ಈ ದಿನ ತಾಲೂಕು ಆಫೀಸಿನಲ್ಲಿ ಏನಾಗಿದೆ ಅಂತ ಆಹಾರ ಇಲಾಖೆಯಲ್ಲಿ ಅವರು ಕಡು ಬಡವರು, ಅಂಥದಕ್ಕಿಂತ ಕಡು ಬಡವರಾದಂಥ ಬಿ ಪಿ ಎಲ್ ಕಾರ್ಡನ್ನು ತೆಗೆದು ಹಾಕಿರ್ತಾರೆ. ಕಾರಣ ಕೇಳಿದರೆ ಇಲ್ಲ, ಅವರು ಮಹಿಳೆ ಡೆತ್ ಆಗಿದ್ದಾರೆ, ಅದಕ್ಕಾಗಿ ತೆಗೆದು ಅಂತ ಹೇಳ್ತಾರೆ. ಜೀವತ್ತಾಗಿರುವ ಒಬ್ಬ ಮಹಿಳೆಯ ರೇಷನ್ ಕಾರ್ಡನ್ನು ಯಾವ ಆಧಾರದ ಮೇಲೆ ತೆಗೆದ್ರೆ ಅಂತ ಕೇಳಿದರೆ ಅದಕ್ಕೆ ಅವರ ಹತ್ರ ಉತ್ತರ ಇಲ್ಲ. ಇಂಥ ಒಬ್ಬ ಬಡ ಮಹಿ ಬಡ ಕುಟುಂಬಕ್ಕಾದರೆ ಅವರು ಜೀವನ ಮಾಡೋದು ಹೇಗೆ? ಹೇಗೆ ಗ ಪಾಪ ಈ ಘನ ಸರ್ಕಾರ ಎರಡು ಸಾವಿರ ರೂಪಾಯಿ ದುಡ್ಡು ಹಾಗೂ ಅವರು ಅಕ್ಕಿಯನ್ನು ಫ್ರೀ ಕೊಡ್ತಿದ್ರು, ಅದರಿಂದ ಜೀವನ ಮಾಡ್ತಿದ್ರು. ಈಗ ಅವ್ರು ಹೆಂಗೆ ಬದುಕಬೇಕು? ಹಾಗಾಗಿ ಅವರ ಎರಡು ವರ್ಷದಿಂದ ಅವ್ರಿಗೆ ಇದನ್ನೇ ಇಲ್ಲ, ರೇಷನ್ ಇಲ್ಲ, ಅಂಥವೆಲ್ಲ ಈಗ ಭಾಳ ನಡೆದಿದ್ದಾವೆ.
ಎರಡು ವರ್ಷ ಆಯ್ತು.
ಈಗ ಮೇಲಧಿಕಾರಿಗಳು ಇದನ್ನು ಕೂಡಲೇ ಕ್ರಮ ತೆಗೆದುಕೊಂಡು ಸೂಕ್ತ ಒಂದು.
ಅದು ಅದು ತೋರ್ಸಮ್ಮ, ನಿಮ್ಗೆ ತೋರಿಸ್ತೀನಿ. ಅಲ್ಲ, ಇದ್ರಾಗ ನಿಮ್ಮ ಫೋಟೋ ಇಲ್ಲಲ್ಲ?
ಆಯ್ತಣ್ಣ, ಇದು ಹೌದಲ್ಲ?
ನೀವು ಅದು ಅಲ್ಲ, ಇತ್ತೀಚಿಂದಮ್ಮ ಇದು ಹಳೇದು.
ಹ್ಞೂ
ಇದು ಈ ನಮ್ ಈ ನಂಬರು ರೇಷನ್ ಕಾರ್ಡು ಅಲ್ಲಮ್ಮ, ಈ ರೇಷನ್ ಈ ನಂಬರು ಇತ್ತೀಚಿಂದು ಇತ್ತೀಚಿನ ನಂಬರಿಂದ ಇದಾ?
ಹ್ಞೂ ಇದೇ ಇದ್ದಿದ್ದು. ಹ್ಞೂ ಹ್ಞೂ
ಇದು ಫಸ್ಟಿಗೆ ಇದ್ದಿದ್ದು ಇದು ಕೇಳ ಮೇಡಮ್.
ಇಲ್ಲ.
ಈಗ ನಿಮ್ಮ ಯಜಮಾನ್ ರೇಷನ್ದು ಐತೆ, ಹೌದಿಲ್ಲ? ಇದು ನಿಮ್ಮ ಯಜಮಾನ್ ರೇಷನ್ದು ಐತಿ.
ಹ್ಞೂ ಹ್ಞೂ
ಈಗಿನ ರೇಷನ್ ಕಾರ್ಡ್ ತೆಗ್ಸಿರಾ ಈಗ?
ಇಲ್ಲ ಇಲ್ಲ, ತಗ್ಸಂಬ.
ಇದು ಹಳೆ ನಂಬರ್ ಬೇರೆ, ಈ ಈಗಿಂದು ನಂಬರೇ ಬೇರೆ ಇದು.
ಹ್ಞೂ ಇವಾಗ ಅದು ತಗ್ಸಂಬ. ಹ್ಞೂ ಹ್ಞೂ
ಈಗ ನಿಮಗೆ ಕೊಟ್ಟಿರ್ತಕ್ಕಂಥ ರೇಷನ್ ಕಾರ್ಡ್ ಯಾವ್ದು ಗೊತ್ತಾ? ಈ ನಂಬರಿಂದ ರೇಷನ್ ಕಾರ್ಡ್ ತೆಗ್ಸ್ರಕ್ಕಮ್ಮ.
ಇದು
ಹಾಂ, ಇದನ್ನು ತೆಗ್ಸಿದ್ವಿ ನಾವು, ನಾವು ಇದನ್ನು ದಾಖಲಾತಿ ತೆಗ್ಸಿದ್ದೀವಿ.
ಹ್ಞೂ
ಇದರಲ್ಲಿ ನೀನು ಗೊತ್ತಾ ನಿನಗೆ ಇನ್ನೊಂದು ವಿಷಯ, ಇದ್ರಾಗ ರೇಷನ್ ಕಾರ್ಡ್ನಲ್ಲಿ ನೀನು ಇಲ್ಲ, ಸತ್ತೋಗಿ ಅಂತ ಹೇಳ್ಯಾರ.
ಏನು?
ಏನು ಹೇಳ್ತಿದ್ರು?
ಹ್ಞೂ, ಮತ್ತು ನಾನು ಅದನ್ನು ಅಂದಿದ್ದೆ.
ಏನಂದ್ರೆ ಹೇಳಮ್ಮ?
ಯಾರು ಫುಡ್ಡವ್ರು ಏನಂದ್ರು, ಇಲ್ಲ ತ ಅವ್ರು ತ ಇದು ತೆಗ್ದೇ ಬಿಟ್ಟಾರ ಅಕ್ಕಿ ಕಾರಾಡ ಅಂತ ಹೇಳಿದ್ರು.
ಫುಡ್ನರ್ ಅಂದ್ರೆ ಏನು ಹೇಳಿದ್ರು? ಏನಕ್ಕೆ ಯಾಕೆ ತೆಗ್ದಾರಂತಂದ್ರು?
ಗೊತ್ತಿಲ್ಲ ಅಣ್ಣ, ಅದಂತ ಕೇಳಿದೆ ನಾನು.
ಮತ್ತೆ ಅಂದಿಲ್ಲಮ್ಮ, ಈಗ ನನಗೆ ಗೊತ್ತಾಯ್ತು ಅಂತಂದು.
ಅವ್ರನ್ನ ಕೇಳಿ ಬರಕ್ ಹೋಯ್ದ್ವಿ ಫುಡ್ ಹತ್ಬೇಕು ಅಲ್ಲಿ ಅಕ್ಕಿ ಕೊಡೋರ್ನ.
ಯಾರನ್ನ? ಅಕ್ಕಿ ಕೊಡೋರು ಏನಂದ್ರು?
ಅಲ್ಲಮ್ಮ ನೀನು ಆ ಇಂಟ್ರ್ ಮಾಡ್ಸ್ಕೊಂಬರ್ರ ಅಂದ್ರು.
ಅಕ್ಕಿ ಕೊಡೋರು ಏನಂದ್ರು? ಮತ್ತೆ ಏನು ಅಂದಿಲ್ಲಮ್ಮ, ಈಗ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಏನು ಯಾವ್ದಕ್ಕೆ ಬರಲ್ಲ ಅಂತಂದ್ರು?
ಅವ್ರು ಇಂಟ್ರ್ ಮಾಡ್ಸ್ಕೊಂಬರ್, ನಾವು ಕೊಡ್ಲಿರ್ ಕೇಳಂದ್ರು. ಅವ್ರು ನೋಡ್ರೆ ಅಲ್ಲಿ ಮಾಡ್ಕೊಡ್ಲಿಲ್ಲ ಇಂಟ್ರು.
ಹ್ಞೂ, ಏನಂದ್ರಮ್ಮ ಅಲ್ಲಿ ಎಂಟ್ರಿ?
ಅಲ್ಲಿ ಇದು ಬಿಟ್ಟಿಲ್ಲ ಇನ್ನು ಇಂಟ್ರ್ ಮಾಡೋದು ಅಂತಂದ್ರು.
ಹೌದಾ? ಚೆಕ್ ಮಾಡಿಸಿದ್ವಿ ನಾವೇ ಇದೇ ನಂಬರ್ಗೆ.
ಹ್ಞೂ ಹ್ಞೂ
ಈ ನಂಬರ್ ಚೆಕ್ ಮಾಡಿಸಿದ್ರೆ ಈ ನಂಬರಿಂದ ಐತಿ ನಾನು ಈಗ ಇದೇನೈತಲ್ಲ ಈ ನಂಬರಿಗೆ ಬಂದಿರೋದು.
ಹ್ಞೂ
ಈ ನಂಬರ್ ಚೆಕ್ ಮಾಡಿದರೆ ನೀನು ಇಲ್ಲ, ನೀನು ಸತ್ತಿ ಅಂತ ಬರ್ತೈತಿ. ಏನು ಹೇಳ್ತಿದ್ದಕ್ಕೆ?
ಮತ್ತು ಆ ಹುಡುಗಿ ಅದೇ ಮಾತು ಅಂದ ಅಂತ ಹೇಳಿ ಅಕ್ಕಿ ರಾಜಣ್ಣರು ನೀವು ಬಂದು ಅಕ್ಕಿ ತಂದೆಲ್ಲ ಇದು ಇಂಟ್ರ್ ಮಾಡ್ಸ್ಕೊಂಬರ್ಲಿಲ್ಲ, ನಾವು ಹಾಕಿ ಬಂದಿನ ನಾನು.
ಯಾವ ಹುಡುಗಿ? ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲ ಹಾಕಿ ಬಂದಿನ ಮತ್ತೆ.
ಹಾಕಿರೇನಮ್ಮ?
ಹ್ಞೂ ಹಾಕಿ ಬ ಅಲ್ಲ ಹಾಕಿ ಬಂದ್ರು ಕೂಡ ಸ್ವತಃ ಅಂದ್ರೆ ಇನ್ನೇನು ಮಾಡಕ್ಕ ಅವನಿಗೆ?
ರೇಷನ್ನು ಎಷ್ಟು ಕೊಡ್ತದಾರ ಮನೆಗೆ?
ಇಬ್ಬರಿಗೆ ಕೊಡೋದಣ್ಣ, ನನ್ನ ಮಗಗ ನನ್ನ ಗಂಡಗ ಅಷ್ಟೆ.
ಯಾರ್ಯಾರಿಗೆ? ನಿಮ್ಗೆ ಮಗಗೆ, ನಿನ್ಗೆ ಗಂಡಗೆ.
ನನ್ನ ಗಂಡಗ. ಹ್ಞೂ.
ನಿಮಗೆ ಕೊಡ್ತಾ ಇಲ್ಲ.
ಇಲ್ಲ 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 ಕೊಡಕತ್ತಿಲ್ಲ.
ಯಾಕಮ್ಮ ನನಗೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ಅಲ್ಲಿ ಏನು ಹೇಳಿದ್ರು ಅವರು?
ಯಾರು ಅವ್ರು ನೀನು ಇಂಟ್ರಿ ಮಾಡ್ಸ್ಕೊಂಬ ಅಂತಂದ್ರು. ಅವ್ರು ಇಂಟ್ರಿ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಅಲ್ಲಿ ಮಾಡ್ಕೊಡ್ಲಿಲ್ಲ ಅವ್ರು ಒಂದು ವಾರ.
ಎಂಟ್ರಿ ಮಾಡ್ಸಿ ಅವ್ರು ಚೆಕ್ ಮಾಡಿ ಏನು ಹೇಳಿದ್ರು ಅಮ್ಮ ಕೊಡೋರು?
ಅದ ಅದನ್ನ ಅದ ಚೆಕ್ ಮಾಡ್ಸ್ಕೊಂಬಂದ್ರಿ ಏನಂತ ಇಂಟ್ರಿ ಮಾಡ್ಸ್ಕೊಂಬರ್ರಿ.
ಚೆಕ್ ಅಲ್ಲಮ್ಮ, ಚೆಕ್ ಮಾಡಿದ್ಮೇಲೆ ಏನು ಹೇಳಿದ್ರು ಅಂತಂದಲ್ಲ, ನಂದು ಯಾಕೆ ಬರ್ತಾ ಇಲ್ಲ ಅಂತಂದು ಕೇಳಿದ್ದಕ್ಕೆ
ಯಾರು ನೀನು ಬಂದಿಲ್ಲಲ್ಲಮ್ಮ ಸತ್ತಿರ ಅಂತ ಹೇಳಿ ಅಂತಂದ್ಲ ಹುಡುಗಿ.
ಸತ್ತೋಗ್ಯಾರಂತ.
ಹಾಂ ಹೇಳಿದ್ಲು, ನಾನು ಸತ್ತಿನ ಅಂತ.
ಯಾರು ಸತ್ತಾರಂತ? ನೀನೇ ಸತ್ಯ ಅಂತ.
ಹ್ಞೂ.
ಹಂಗಂತ ಯಾರು ಹೇಳಿದ್ರು?
ಆ ಹುಡುಗಿ ಅಕ್ಕಿ.
ಅಕ್ಕಿ ಗೋಧಿ ಕೊಡೋರು.
ಹ್ಞೂ.
ಹಾಂ ಹಾಂ. ಇಲ್ಲಮ್ಮ, ಯಾರ ಹತ್ರ ತಗೊಂತಿರೋದು ನೀನು ಅಕ್ಕಿ ಗೋಧಿ?
ಇಲ್ಲ ರಾಜ ಬ್ಯಾಳೆ ರಾಜನ ಅಂತ ಕಣೆ.
ಬೇಳೆ
ಹ್ಞೂ. ದೊಡ್ಡ ಹುಡುಗಿ ಆ ಹುಡುಗಿ.
ಅಲ್ಲ, ಅಲ್ಲಿ ಆ ಸೊಸೈಟಿಯಲ್ಲೇ ಆ ಥರ ಹೇಳಿದರು.
ಹ್ಞೂ, ಆ ಥರ ಹೇಳಿದ್ರು. ನೀವು ಇಂಟ್ರಿ ಮಾಡ್ಸ್ಕೊಂಬಂದ್ರಿ, ಇಂಟ್ರಿ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಅವ್ರು ಕೊ ಇಂಟ್ರಿ ಮಾಡಿ ಕೊಡಲಿಲ್ಲ.
ಹ್ಞೂ. ನಿನ್ನ ಹೆಸರು ಏನಮ್ಮ?
ಅಂಜಿನಮ್ಮ.
ಅಂಜಿನಮ್ಮ. ಏನು ಕೆಲಸ ಮಾಡ್ತಿ ಮತ್ತೆ?
ಹೊಲ್ದಾಗ ಇನ್ನೇನು ಬದುಕು, ಹ್ಞೂ, ಇನ್ನೇನು ಬಿಟ್ಟೇನು.
ಹೊಲ್ದು ಬದು ಕೆಲಸ ಮಾಡ್ತೀಯಾ?
ಹ್ಞೂ.
ಅಲ್ಲ, ಮತ್ತು ಗೃಹಲಕ್ಷ್ಮಿ ಒಂದಿಲ್ಲ ನಿನಗೆ?
ನಾನು ಮಾ ಇಲ್ಲ ಇಲ್ಲ ಮಾಡಿಸಿಲ್ಲ.
ಹಾಂ, ರೇಷನ್ ಕಾರ್ಡ್ನಾಗ ಹೆಸರು ಅದಕ್ಕೋಸ್ಕರ ಗೃಹಲಕ್ಷ್ಮಿ ತಗೊಂಡಿಲ್ಲ.
ಹ್ಞೂ, ಬಿಟ್ಟಲ್ಲ. ಹ್ಞೂ. ಇಂಟ್ರ್ ಆಗಿದ್ರು ನಾವು ಮಾಡಿಕೊಡ್ಲಿಲ್ಲ, ಗಿಟ್ಕೊಡ್ಲಿಲ್ಲ, ಬಿಟ್ಟು ಬಿಟ್ಟಿವಿ ನಾವು.
ಹ್ಞೂ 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 ಅಲ್ಲಮ್ಮ, ಈಗ ನೀನು ಸತ್ತೋಗ್ಬಿಡಿ ಅಂತ ಹೇಳ್ಬಿಟ್ರೆ ನಿನ್ಗೆ ಹೆಂಗೆ ಅನ್ಸತ್ತೆ? ಏನು ಅನ್ಸ್ತಿದ್ದೀನಿ
ಏನನ್ಸತ್ತ ಮತ್ತೆ ಸುಮ್ಮನೆ ಏನು ಮಾಡಕ್ಕಪ್ಪ, ಮತ್ತೆ ಬಡವ್ರ ಇದ್ದಂತಾರ ಅದ್ರ ತೋರ್ತಾರೆ, ಮತ್ತೆ ಇದ್ದಂತಾರ ಏ ಅಲ್ಲವೇ ಇದ್ದ ಅಲ್ಲ ಏನು ಹೇಳಕ್ಕದ
ಇಲ್ಲಿ ನೋಡಮ್ಮ, ನೀನು. ಹ್ಞೂ, ಹೇಳಮ್ಮ, ಏನಮ್ಮ ಹೇಳಮ್ಮ, ಇಲ್ಲಿ ನೋಡಿ ಹೇಳಮ್ಮ.
ಅಲ್ಲ ಮತ್ತೆ ಅಲ್ಲ ಏನು ಮಾಡಕ್ಕಪ್ಪ, ಮತ್ತೆ
ಇಲ್ಲಮ್ಮ, ನೀ ಸತ್ಯ ಅಂತ ಹೇಳ್ಬಿಟ್ರೆ ನಿನ್ಗೆ ಹೆಂಗೆ ಅನ್ಸತ್ತೆ?
ಸಿಟ್ಟು ಬರ್ತೈತೆ ಮತ್ತೆ ಮುಂದಕ್ಕೆ ಕಂಬ ಕೊಡಕ್ಕೆ ಅಷ್ಟು ಇನ್ನೇನು ಮಾಡಕ್ಕ ಅವ್ರ ಮೇಲೆ.
ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಿ?
ಹ್ಞೂ, ಮತ್ತೆ ಫುಡ್ ಮೇಲೆ ಕೊಡಕ್ಕೆ, ಮತ್ತೆ ಅವ್ರ ಮೇಲೆ ಯಾವಾಗ ಕೊಡ್ತೇನೆ ನಾ ಗಡ ಕರ್ಕೊಂಡು ಕೊಡಕ್ಕೆ ನಾಳಾಗ್ಲಿ ಹೊತ್ತಾಗ್ಲಿ.
ಫುಡ್ನರ್ ಮೇಲೆ ಯಾವಾಗ ಕೊಡ್ತಿ?
ಇವಾಗ ಇನ್ನೊಂದು ಟೋಯ್ ಬರ್ತೀವಲ್ಲ ಅವ್ರಾಗ ಹಂಗಾದ್ರೆ ಸರಿ, ಇವ್ರು ಮುಂದಕ್ಕೆ ಹೋಗಿ ಕೊಡೋದಾಯ್ತು.
ಇಲ್ಲ ಇದ್ರೆ ಪಾಪ ಜೀವಂತ ಆಗಿದ್ದು ಇವರು ಡೆತ್ ಆಯ್ತು ಅಂತ ಮಾಡ್ಯಾರ.
ಹ್ಞೂ,
ಆ ಥರ ಯಾರು ಮಾಡ್ಯಾರೋ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡು ವಜಾಗೊಳಿಸಿ ಆ ಎಮ್ಮಗೆ ಕಾರ್ಡ್ ಬರಂಗೆ ಮಾಡಿ ಇದು ಮಾಡೋದು ನೋಡಿ.
ಮಾಡ್ಬೇಕು. ಅವ್ರಿಗೆ ಸೌಲಭ್ಯ ಇಲ್ಲ ಈಗ.
ಸೌಲಭ್ಯನಿಲ್ಲ, ಯಾವ ಸೌಲಭ್ಯನಿಲ್ಲ, ಮನೆ ಕರೆಂಟ್ ಇಲ್ಲ, ಕಾರ್ಡೂನಿಲ್ಲ.
ಹಾಂ,
ಯಾವ್ದು ಕೇಳೋಕೆ ಹೋದ್ರೆ ಹುಡುಗರು ಸ್ಕಾಲರ್ಶಿಪ್ ಕೂಡ ಬರಂಗಿಲ್ಲ ಪಾಪ, ಓದೋದು ಇಲ್ದಂಗೆ ಆಯ್ತು.
ರೇಷನ್ ಕಾರ್ಡ್ ಇದ್ರೂ ಇಲ್ದಂಗೆ ಆಗೈತೆ.
ಅದನ್ನ ಒಂದು ಸ್ವಲ್ಪ ನೀವೇ ಒಂದಿಟ್ಟು ಇದು ಮಾಡಿ ಮಾಡಿಸ್ಕೊಡೋಕೆ ಒಂದಿಟ್ಟು ಇದು ಮಾಡಿ.
ಎರಡು ವರ್ಷ ಅದರಲ್ಲಿ ಡೆತ್ ಆಗೈತೆ ಅಂತ ಆಗ್ಯದ ರೀ. ಹ್ಯಾಂಗ ಈಗ ಇದಕ್ಕೆ ಏನು ಹೇಳ್ತೀರಿ ನೀವು?
ಡೆತ್ ಆಗತ್ತಂದ್ರೆ ಏನಾಗಿಲ್ಲ ಪಾಪ, ಜೀವಂತ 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 ಇದ್ದಾಳೆ, ಆದರೆ ಇವ್ರು ಡೆತ್ ಅಂತ ಮಾಡಿದ್ರೆ ಯಾವ ಥರದಿಂದ ಮಾಡ್ಯಾರ ಇವ್ರೇನು?
ಡೆತ್ ಆಯಮ್ಮ ಜೀವಂತ ಇದ್ರು ಕೂಡ ಡೆತ್ ಆಗೈತೆ ಅಂತ ತೋರಿಸಿದ್ರು.
ಬಂದು ಓಣಿಲಿ ಬರ್ಬೇಕು, ಪರಿಶೀಲನೆ ಮಾಡಿ ಕೇಳ್ಬೇಕಾ, ಅಕ್ಕಪಕ್ಕ ಕೇಳ್ಬೇಕಾ?
ಪರಿ ಪರಿಶೀಲನೆ ಮಾಡಬೇಕು. ಯಾವ ದಾಖಲಾತಿ ಮೇಲೆ, ಯಾವ ದಾಖಲಾತಿ ಆಧಾರದ ಮೇಲೆ,
ಮತ್ತು ಯಾರು ತೀರ್ಕೆ ಅಂದಳ ಐದಳ ಅನ್ನೋದನ್ನು ತಿಳಿದೆಲ್ಲ ಮಾಡಿಬಿಟ್ರಲ್ಲ.
ಯಾವ ದಾಖಲಾತಿ ಇಲ್ದ ಆಧಾರದ ಮೇಲೆ ಮಾಡಿದ್ರು?
ಅದನ್ನ ಯಾವ ದಾಖಲೆ ಆಧಾರದ ಮೇಲೆ ಮಾಡಿರ.